ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ವಸಿಷ್ಠನು ಶ್ರೀರಾಮನನ್ನು ವಿಶ್ವಾಮಿತ್ರನ ಸಂಗಡ ಕಳುಹಿಸಲು ದಶರಥನಿಗೆ ಹೇಳಿದುದು ಎಂಬ 21ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ವಿಶ್ವಾಮಿತ್ರನು ತನ್ನ ಯಾಗಕ್ಕೆ ಭಂಗ ತರುತ್ತಿದ್ದ ಮಾರೀಚ ಸುಬಾಹುಗಳನ್ನು ನಿಗ್ರಹಿಸುವ ಸಲುವಾಗಿ ಶ್ರೀರಾಮಚಂದ್ರನನ್ನು ಕಳುಹಿಸಿಕೊಡಬೇಕೆಂದು ದಶರಥನ ಬಳಿಗೆ ಬಂದು ಪ್ರಾರ್ಥಿಸುತ್ತಾನೆ. ವಿಷಯವನ್ನು ತಿಳಿಯುವ ಮುನ್ನವೇ ಯಾವುದೇ ಕೆಲಸವಿರಲಿ ಮಾಡಿಕೊಡುವೆನೆಂದು ವಾಗ್ದಾನ ಮಾಡಿದ ದಶರಥನು ಅಂತಹ ರಾಕ್ಷಸರನ್ನು ಸಂಹರಿಸುವ ಸಲುವಾಗಿ ತನ್ನ ಪುತ್ರರನ್ನು ಕಳುಹಿಸಲು ಪುತ್ರ ವ್ಯಾಮೋಹದ ಕಾರಣದಿಂದಾಗಿ ಹಿಂಜರಿಯುತ್ತಾನೆ. ತದನಂತರ ಅವರು ರಾವಣನಿಂದ ಬೆಂಬಲಿಸಲ್ಪಟ್ಟು ಸುಂದೋಪಸುಂದರ ಮಕ್ಕಳಾಗಿರುವುದರಿಂದ ಅವರನ್ನು ಎದುರಿಸಲು ತನ್ನಿಂದಲೇ ಸಾಧ್ಯವಿಲ್ಲ. ಹೀಗಿರುವಾಗ ಇನ್ನು ಹಸುಗೂಸಾಗಿರುವ ಶ್ರೀರಾಮನು ಹೇಗೆ ಅವರನ್ನು ಎದುರಿಸಲು ಸಾಧ್ಯ ಎಂದು ಹಿಂಜರಿಯುತ್ತಾನೆ. ತದನಂತರ ವಸಿಷ್ಠರು ವಿಶ್ವಾಮಿತ್ರರ ಮಹತ್ವವನ್ನು, ವಿಶ್ವಾಮಿತ್ರರ ಶ್ರೇಷ್ಠತೆಯನ್ನು ದಶರಥನಿಗೆ ಒತ್ತಿ ಹೇಳುತ್ತಿರುವರು. ಹೀಗೆ ಪುತ್ರ ಸ್ನೇಹದಿಂದ ಮಗನನ್ನು ಕಳುಹಿಸುವುದಿಲ್ಲವೆಂಬ ನಿಷ್ಠುರವಾದ ದಶರಥರಾಯನ ವಾಕ್ಯವನ್ನು ಕೇಳಿ ಕೋಪಾಗ್ನಿ ಜ್ವಾಲೆಗಳೊಡನೆ ಕೂಡಿದ ವಿಶ್ವಾಮಿತ್ರನು, ಎಲೈ ದಶರಥರಾಯನೇ, ಮೊದಲು ನನ್ನ ಇಷ್ಟಾರ್ಥವನ್ನು ಸಲ್ಲಿಸಿಕೊಡುವುದಾಗಿ ಪ್ರತಿಜ್ಞೆಯನ್ನು ಮಾಡಿ ಈಗ ಆ ಪ್ರತಿಜ್ಞೆಯನ್ನು ತಪ್ಪಲಿಚ್ಛಿಸುತ್ತಿದ್ದೀಯೇ? ರಘುವಂಶದ ರಾಯರಿಗೆ ಇದು ಧರ್ಮವಲ್ಲ. ಹಾಗೆ ಧರ್ಮವನ್ನು ಬಿಡುವುದು ನಿನಗೆ ಉಚಿತವಾದ ಪಕ್ಷದಲ್ಲಿ ನಾನು ಹೋಗುತ್ತೇನೆ. ನೀನು ಪ್ರತಿಜ್ಞಾ ಭಂಗವುಳ್ಳವನಾಗಿ ನಿನ್ನ ಮಕ್ಕಳ ಸಹಿತ ಸುಖವಾಗಿರು ಎಂದು ನುಡಿದನು. ಆಗ ವಿಶ್ವಾಮಿತ್ರನ ಕೋಪದಿಂದ ಜಗತ್ತವು ಭಯಪಟ್ಟು ಕಂಪಿಸುತ್ತಿರಲು ವಸಿಷ್ಠ ಮುನೀಶ್ವರನು ಜಗತ್ ಹಿತಾರ್ಥವಾಗಿ ದಶರಥರಾಯನನ್ನು ಕುರಿತು, ನೀನು ಇಕ್ಷ್ವಾಕು ವಂಶದಲ್ಲಿ ಸಾಕ್ಷಾತ್ ಧರ್ಮ ಸ್ವರೂಪನಾಗಿ ಜನಿಸಿ ಸಮಸ್ತ ಧರ್ಮಶಾಸ್ತ್ರ ರಹಸ್ಯಗಳನ್ನು ಬಲ್ಲವನಾಗಿರುವೆ. ನೀನು ಮಾಡಿದ ಪ್ರತಿಜ್ಞೆಯನ್ನು ತಪ್ಪಬಾರದು. ಮೂರು ಲೋಕದಲ್ಲಿಯೂ ಮಹಾಧರ್ಮಾತ್ಮನೆಂದು ಪ್ರಖ್ಯಾತಿ ಪಡೆದಿರುವೆ. ನಿನ್ನ ಸ್ವಧರ್ಮವನ್ನು ಬಿಟ್ಟು ಅಧರ್ಮವನ್ನು ಕೈಗೊಳ್ಳಬೇಡ. ಈತನಿಗೆ ಸಹಾಯ ಮಾಡುವುದಾಗಿ ಪ್ರತಿಜ್ಞೆಯನ್ನು ಮಾಡಿ ಅದನ್ನು ಸಲ್ಲಿಸದಿದ್ದರೆ ಇಷ್ಟಾಪೂರ್ತಗಳನ್ನು ಕೆಡಿಸಿದವನಾಗುವೆ. ಆದ ಕಾರಣ ಶಸ್ತ್ರಾಸ್ತ್ರಗಳಲ್ಲಿ ಅಭ್ಯಾಸವುಳ್ಳವನಾದರೂ ಆಗದಿದ್ದವನಾದರೂ ಶ್ರೀರಾಮನನ್ನು ವಿಶ್ವಾಮಿತ್ರ ಮುನಿಯ ಕೂಡ ಕಳುಹಿಸು. ರಘುನಾಥನನ್ನು ರಾಕ್ಷಸರು ಕೊಲ್ಲುವುದಕ್ಕೆ ಸಮರ್ಥರಲ್ಲ.
ಅಗ್ನಿಜ್ವಾಲೆಯಿಂದ ಬಳಸಲ್ಪಟ್ಟ ವಸ್ತುವನ್ನು ಮತ್ತೊಬ್ಬರು ಹೇಗೆ ಮುಟ್ಟಲಾರರು, ಹಾಗೆಯೇ ವಿಶ್ವಾಮಿತ್ರ ಮುನೀಶ್ವರನಿಂದ ರಕ್ಷಿಸಲ್ಪಡುವ ಶ್ರೀರಾಮನನ್ನು ಯಾರೂ ಕೆಣಕಲಾರರು. ವಿಶ್ವಾಮಿತ್ರ ಮುನಿಯು ಸಾಕ್ಷಾತ್ ಧರ್ಮವೇ ಒಂದು ಆಕಾರವಾದವನು, ಮಹಾಪರಾಕ್ರಮಿಗಳಿಗೂ ಮೀರಿದ ಪರಾಕ್ರಮವುಳ್ಳವನು, ಬುದ್ಧಿವಂತರಲ್ಲಿ ಶ್ರೇಷ್ಠನು, ತಪಸ್ಸಿಗೆ ನಿಕ್ಷೇಪ ಸ್ಥಾನನಾದವನು. ಈತನು ಚರಾಚರಾತ್ಮಕವಾದ ಲೋಕಗಳಲ್ಲಿರುವ ಸಮಸ್ತ ಶಸ್ತ್ರಾಸ್ತ್ರ ಪ್ರಯೋಗಗಳನ್ನು ಬಲ್ಲವನು. ಈ ಮುನಿಯ ಮಹಿಮೆಯನ್ನು ಯಾರೂ ಅರಿತವರಿಲ್ಲ. ದೇವತೆಗಳು, ಋಷಿಗಳು, ರಾಕ್ಷಸರು, ಅಸುರರು, ಗಂಧರ್ವರು, ಯಕ್ಷರು, ನಾಗರು ಮೊದಲಾದವರು ಈತನ ಸಾಮರ್ಥ್ಯವನ್ನು ಅರಿಯರು. ವಿಶ್ವಾಮಿತ್ರನು ರಾಜ್ಯವನ್ನಾಳುವಾಗ ವೃಷಾಶ್ವನೆಂಬ ಬ್ರಹ್ಮಪುತ್ರನ ಮಕ್ಕಳು ಈತನಿಗೆ ವಶವರ್ತಿಗಳಾದರು. ಅವರು ಬ್ರಹ್ಮದೇವನಿಗೆ ಸಮಾನರಾದವರು. ಪುರುಷ ಸ್ವರೂಪರಾಗಿ, ಶಸ್ತ್ರಾಸ್ತ್ರ ಸ್ವರೂಪರಾಗಿ ಅವರು ನಾನಾ ರೂಪವುಳ್ಳವರಾಗಿದ್ದರು. ಮತ್ತು ಅವರು ಮಹಾ ತೇಜಸ್ವಿಗಳು, ಜಯಶೀಲರು. ವೃಷಾಶ್ವನಿಗೆ ಜಯ, ಸುಪ್ರಭಾ ಎಂಬ ಇಬ್ಬರು ಸ್ತ್ರೀಯರಿದ್ದರು. ಆ ಸ್ತ್ರೀಯರು ದಕ್ಷ ಬ್ರಹ್ಮನ ಮಕ್ಕಳು. ಆ ಸ್ತ್ರೀಯರು 100 ಪ್ರಕಾಶಮಾನವಾದ ಶಸ್ತ್ರಾಸ್ತ್ರಗಳನ್ನೇ ಪುತ್ರರನ್ನಾಗಿ ಪಡೆದರು. ಅವರಲ್ಲಿ ಜಯಾದೇವಿಯು ಅಸ್ತ್ರ ಸ್ವರೂಪವಾಗಿ ನಾನಾ ಸ್ವರೂಪಗಳನ್ನು ಹೊಂದಬಲ್ಲ 50 ಮಂದಿ ಮಕ್ಕಳನ್ನು ಅಸುರ ಸೇನೆಗಳನ್ನು ಜಯಿಸುವುದಕ್ಕೋಸ್ಕರ ಪಡೆದಳು. ಸುಪ್ರಭಾದೇವಿಯು ಕಾಮರೂಪರಾಗಿ ಶಸ್ತ್ರಾಸ್ತ್ರ ಸ್ವರೂಪರಾದ 50 ಮಂದಿ ಮಕ್ಕಳನ್ನು ಪಡೆದಳು. ಆ ಮಕ್ಕಳು ಸಂಹಾರರೆನಿಸಿಕೊಳ್ಳುವರು, ಮಹಾಬಲವಂತರು, ಯಾರಿಗೂ ಅತಿಕ್ರಮಿಸಲ ಶಕ್ತರಾದವರು. ಅವರ ಅನುಗ್ರಹದಿಂದ ಸಮಸ್ತ ಶಸ್ತ್ರಾಸ್ತ್ರಗಳನ್ನು ವಿಶ್ವಾಮಿತ್ರ ಮುನೀಶ್ವರನು ವಿದ್ಯುತ್ ಪ್ರಕಾರದಲ್ಲಿ ಕಲಿತನು. ಅವುಗಳ ಪ್ರಯೋಗದ ಕೌಶಲವನ್ನು ಆತನು ಬಲ್ಲನು. ರಾಜನೇ, ಭೂತ ಭವಿಷ್ಯದ್ ವರ್ತಮಾನ ಕಾಲಗಳಲ್ಲಿಯೂ ಈ ಮುನೀಶ್ವರನು ಅರಿಯದ ವೃತ್ತಾಂತವಿಲ್ಲ. ಈ ಮುನಿಯು ಮಹಾ ತೇಜಸ್ವಿಯು ಮಹಾಪರಾಕ್ರಮಿಯು ಅತ್ಯಂತ ಕೀರ್ತಿವಂತನು. ಆದ್ದರಿಂದ ರಘುನಾಥನನ್ನು ಕಳುಹಿಸುವುದಕ್ಕೆ ಸಂಶಯ ಪಡಬೇಡ. ರಾಕ್ಷಸರನ್ನು ನಿಗ್ರಹಿಸುವುದಕ್ಕೆ ವಿಶ್ವಾಮಿತ್ರನೇ ಸಮರ್ಥನು. ಈತನು ಬಿಲ್ಲುಗೊಂಡರೆ ಯುದ್ಧದಲ್ಲಿ ದೇವೇಂದ್ರನಾದರೂ ನಿಲ್ಲಲಾರನು. ಈ ಮುನೀಶ್ವರನು ನಿನ್ನ ಮಗನಿಗೆ ಹಿತವನ್ನು ಮಾಡಬೇಕೆಂಬ ಸದ್ಬುದ್ಧಿಯಿಂದ ಬಂದವನಲ್ಲದೆ ಮತ್ತೊಂದಲ್ಲ ಎಂದು ತಿಳಿಸಿದನು. ಆ ಮಾತನ್ನು ಕೇಳಿ ದಶರಥರಾಯನು ಅತ್ಯಂತ ಹರ್ಷದಿಂದ ರಘುನಾಥನನ್ನು ವಿಶ್ವಾಮಿತ್ರ ಮುನಿಯ ಜೊತೆಗೆ ಕಳುಹಿಸಲು ನಿಶ್ಚಯ ಮಾಡಿಕೊಂಡನು.
ಸಾಮಾನ್ಯವಾಗಿ ತಂದೆ ತಾಯಿಗಳಿಗೆ ತಮ್ಮ ಮಕ್ಕಳು ಯಾವಾಗಲೂ ಹಸುಗೂಸುಗಳೇ, ಅವರಿಗೆ ಬಾಹ್ಯ ಪ್ರಪಂಚದ ಜ್ಞಾನವಿಲ್ಲ, ಬಾಹ್ಯ ಪ್ರಪಂಚವನ್ನು ಎದುರಿಸಲು ಸಾಧ್ಯವಿಲ್ಲ ಎಂದು ಅವರನ್ನು ಇನ್ನೂ ಚಿಕ್ಕವರೆಂದೇ ಭಾವಿಸಿ ತಮ್ಮ ಮಡಿಲಲ್ಲಿಯೇ ಸುರಕ್ಷಿತವಾಗಿ ಇರಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಹಾಗಿರುವಾಗ ಅವರಲ್ಲಿರುವ ನಿಜವಾದ ಪರಾಕ್ರಮವಿರಲಿ, ಅವರಲ್ಲಿರುವ ನಿಜವಾದ ಯೋಗ್ಯತೆಯು ಹೊರ ಜಗತ್ತಿನ ಅರಿವಿಗೆ ಬರುವುದಿಲ್ಲ. ಹಾಗೆಯೇ ಮಕ್ಕಳ ಯೋಗ್ಯತೆಯನ್ನು ಹೊರ ಜಗತ್ತಿನ ಅರಿವಿಗೆ ತಂದು ಅದನ್ನು ಇನ್ನಷ್ಟು ಪರಿಪೂರ್ಣಗೊಳಿಸುವುದು ಗುರುವಾದವನ ಕಾರ್ಯವಾಗಿರುತ್ತದೆ. ಆ ಕಾರಣದಿಂದಾಗಿಯೇ ಮಕ್ಕಳಿಗೆ ಗುರುವೊಬ್ಬರ ಸಂಗಡದಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೇರುವ ಅವಕಾಶ ದೊರೆತಾಗ ತಂದೆ ತಾಯಿಗಳು ಸಂತೋಷದಿಂದ ಜಗತ್ತಿನ ಎಲ್ಲ ಕರ್ಮಕಾಂಡಗಳನ್ನು ಎದುರಿಸುವ ಸಲುವಾಗಿ ಅವರನ್ನು ಕಳುಹಿಸಲೇಬೇಕಾಗುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.